ನಮಸ್ತೆ friends, welcome to Rekha's family vlogs. Friends, ನಾನಿವತ್ತು ಹಸಿ ಹುಳಿ ಮೀನು ಸಾಂಬಾರನ್ನ ಮಾಡೋದು ತೋರಿಸ್ತಾ ಇದ್ದೀನಿ. ಹಸಿ ಹುಳಿ ಮೀನು ಸಾರು ಅಂದರೆ ಹಸಿಯಾಗಿ ನಾವು ಎಲ್ಲನೂ ರುಬ್ಬಿ ಅದರೊಳಗಡೆ ಮೀನನ್ನು ಕೂಡ ಹಾಕ್ಬಿಟ್ಟು ಅದನ್ನು ಡೈರೆಕ್ಟಾಗಿ ಒಲೆ ಮೇಲಿಟ್ಟು ಮಾಡುವಂಥ ಸಾಂಬಾರು. ಇದಕ್ಕೇನು ತುಂಬ ಎಣ್ಣೆ ಹಾಕಬೇಕು ಅಥವಾ ಮೊದಲೇ ಒಗ್ಗರಣೆ ಎಲ್ಲ ಹಾಕಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಸಖತ್ ಟೇಸ್ಟಾಗಿರುತ್ತೆ. ಸಾಮಾನ್ಯವಾಗಿ ನೀವು ಇದನ್ನು ಎಲ್ಲೂ ತಿಂದಿರೋದಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಹಳ್ಳಿಗಳ ಕಡೆ ಮಾಡುವಂಥ ಮೀನು ಸಾಂಬಾರಿದು. ಬನ್ನಿ, ಇದನ್ನು ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡೋಣ. ನಾನಿಲ್ಲಿ ಒಂದು ಕೆ ಜಿಯಷ್ಟು ಮೀನು ತೊಗೊಂಡಿದ್ದೀನಿ. ಇದನ್ನು ಉಪ್ಪು ಮತ್ತು ಅರಿಶಿನ ಹಾಕಿ ನಾಲ್ಕರಿಂದ ಐದು ಸಾರಿ ತೊಳೆದು ಇಟ್ಕೊಂಡಿದ್ದೀನಿ. ಇವಾಗ ಖಾರ ರುಬ್ಕೊಳ್ಳೋಕ್ಕೆ ಒಂದು ದಪ್ಪ ಸೈಜ್ ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ ಮತ್ತು ಒಂದು ಇಂಚಷ್ಟು ಶುಂಠಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಒಗ್ಗರಣೆಗೆ ಅಂತ ರುಬ್ಕೋತೀವಲ್ಲ, ಆ ರೀತಿ ಸಪ್ರೇಟಾಗಿ ರುಬ್ಕೋಬೇಕು. ಅದ್ರ ಜೊತೆಗೆ ತೆಂಗಿನಕಾಯಿ, ಅರ್ಧ ಹೋಳು ತೆಂಗಿನಕಾಯಿನ ಈ ರೀತಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಒಂದು ಎರಡು ಸ್ಪೂನಷ್ಟು ಹುರ್ಗಡ್ಲೆ, ಹಾಗೆ ಎರಡು ಪೀಸು ಚಕ್ಕೆ, ಮತ್ತು ಒಂದು ಏಲಕ್ಕಿ, ಒಂದು ಮೂರು ನಾಲ್ಕು ಲವಂಗ, ಒಂದು ಟೊಮೆಟೊ, ಮತ್ತು ಎರಡು ಸ್ಪೂನು ಖಾರದ ಪುಡಿ, ಎರಡು ಸ್ಪೂನು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನು ಜೀರಿಗೆ ಮತ್ತು ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಒಂದು ದಪ್ಪ ಸೈಜ್ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ ನೆನೆಯೋಕ್ಕೆ ಅಂತ ಹಾಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಮೊದಲಿಗೆ ಒಂದು ಮಿಕ್ಸಿ ಜಾರ್ ತೊಗೊಂಡು ನಾವು ಇಟ್ಕೊಂಡಿದ್ದಂಥ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಶುಂಠಿನ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೋಬೇಕು. ಈ ರೀತಿ ರುಬ್ಬಿ ತೆಗೆದಿಟ್ಕೊಂಡ್ಮೇಲೆ ಅದೇ ಮಿಕ್ಸಿ ಜಾರ್ಗೆ ನಾವು ಇಟ್ಕೊಂಡಿದ್ವಲ್ಲ ತೆಂಗಿನಕಾಯಿ, ಕಡಲೆ, ಚಕ್ಕೆ, ಲವಂಗ ಮತ್ತು ಟೊಮೆಟೊನು ಕಟ್ ಮಾಡಿ ಹಾಕಿ ಇದಕ್ಕೇನೆ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಇದನ್ನು ಸೇರಿಸ್ಕೊಂಡು ರುಬ್ಬಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ರುಬ್ಕೋಬೇಕು. ಇದು ನೈಸ್ ಪೇಸ್ಟ್ ಆಗಬೇಕು ಈ ಥರ. ಇದನ್ನು ರುಬ್ಬಿಟ್ಕೊಂಡಾದಮೇಲೆ ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡು, ಬಾಣಲೆ ಬಿಸಿ ಆದಮೇಲೆ ನಾವು ಇಟ್ಕೊಂಡಿದ್ನಲ್ಲ ಜೀರಿಗೆ ಮತ್ತು ಮೆಂತ್ಯ, ಅದನ್ನು ಸಣ್ಣ ಉರಿನಲ್ಲಿ ಹುರ್ಕೋಬೇಕು. ಉರಿ ಜಾಸ್ತಿ ಮಾಡಬಾರ್ದು ಯಾವುದೇ ಕಾರಣಕ್ಕೂ, ಯಾಕಂದರೆ ಮೆಂತ್ಯ ಜಾಸ್ತಿ ಹುರಿದ್ರೆ ಕಹಿ ಬಂದ್ಬಿಡುತ್ತೆ. ಇದು ಆರಿದ್ಮೇಲೆ ಒಂದು ಸಣ್ಣ ಜಾರ್ಗೆ ಹಾಕ್ಕೊಂಡು ಇದನ್ನು ಪುಡಿ ಮಾಡ್ಕೋಬೇಕು ಈ ರೀತಿ.
ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಾದಮೇಲೆ ನಾವು ಸಾಂಬಾರು ಮಾಡಬೇಕಾಗಿರೋ ಸಾ ಪಾತ್ರೆನ ತೊಗೋಬೇಕು. ಯಾವಾಗಲೂ ಮೀನು ಸಾಂಬಾರು ಮಾಡೋಕ್ಕೆ ಸ್ವಲ್ಪ ಅಗಲವಾಗಿರೋ ಪಾತ್ರೆನ ತೊಗೋಬೇಕು. ಅದೇ ಪಾತ್ರೆಗೆ ನಾವು ರುಬ್ಬಿ ಇಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನು ಸೇರಿಸ್ಕೊಂಡು ಮಿಕ್ಸಿ ಜಾರ್ಗೆ ನೀರು ಹಾಕ್ಕೊಂಡು ಅದನ್ನು ಹಾಕೋಬೇಕು. ಮತ್ತು ಹುಣಸೆಹಣ್ಣು ಇಟ್ಕೊಂಡಿದ್ನಲ್ಲ ನಾನು, ಅದನ್ನು ಕಲಿಸ್ಕೊಂಡು ಹುಣಸೆ ಹುಳಿನ ಅದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಇದಾದಮೇಲೆ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೋಬೇಕು. ಯಾಕಂದರೆ ಮೀನು ಸಾರು ಸ್ವಲ್ಪ ಯಾವಾಗಲೂ ತೆಳುವಾಗೇ ಇರಬೇಕು. ಅದರಲ್ಲೂ ನಾವು ಇಲ್ಲಿ ನಾನು ಒಲೆ ಹಚ್ಚಿಲ್ಲ, ಕೆಳಗಡೆ ಇಟ್ಕೊಂಡು ಎಲ್ಲನೂ ಸೇರಿಸ್ಕೋತಾ ಇರೋದು. ಎಲ್ಲನೂ ಇಲ್ಲೇ ಸೇರಿಸಿ ಒಲೆ ಮೇಲೆ ಇಡೋದ್ರಿಂದ ನಾವು ಸ್ವಲ್ಪ ಜಾಸ್ತಿ ತೆಳುವಾಗೇ ಇಟ್ಟಿರಬೇಕು. ಅದು ಬೇಯ್ತಾ ಬೇಯ್ತಾ ಸ್ವಲ್ಪ ಗಟ್ಟಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ ಮೊದಲೇ ಮಸಾಲೆಗೆ ನೀರನ್ನ ಸ್ವಲ್ಪ ಕಡಿಮೆನೇ ಹಾಕಿಬಿಟ್ರೆ ಒಲೆ ಮೇಲೆ ಅದು ಬೆಂದಾದಮೇಲೆ ಗಟ್ಟಿಯಾಗಿಬಿಡುತ್ತೆ. ಮೀನು ಸಾರು ಯಾವಾಗಲೂ ತೆಳುವಾಗೇ ಇರಬೇಕು. ಖಾರ ಎಲ್ಲ ಹಾಕಾದ್ಮೇಲೆ ರುಚಿಗೆ ಉಪ್ಪನ್ನು ಸೇರಿಸಿದ್ದೀನಿ.
ಉಪ್ಪು, ಹುಳಿ, ಖಾರ ಏನೇ ಆದ್ರೂ ಹೆಚ್ಚು ಕಡಿಮೆ ಇದ್ದರೆ ಚೆಕ್ ಮಾಡಿಕೊಂಡು ಇವಾಗಲೇ ಸೇರಿಸ್ಕೋಬೇಕು. ಒಲೆ ಮೇಲೆ ಇಟ್ಮೇಲೆ ಮಧ್ಯದಲ್ಲಿ ಏನೂ ಚೆಕ್ ಮಾಡೋಕ್ಕೆ ಹೋಗಬಾರ್ದು ಅಥವಾ ಸೌಟಲ್ಲಿ ತಿರುಗ್ಸೋಕ್ಕೆ ಹೋಗಬಾರ್ದು. ಅದಕ್ಕೋಸ್ಕರ ಇಲ್ಲೇ ಎಲ್ಲನೂ ಚೆಕ್ ಮಾಡ್ಕೋಬೇಕು. ಎಲ್ಲನೂ ಹಾಕಿ ನೀರು ಎಲ್ಲ ಹಾಕಿ ಸರಿ ಮಾಡಿಕೊಂಡು ಇಟ್ಕೊಂಡಾದಮೇಲೆ ನಾವು ಇಟ್ಕೊಂಡಿದ್ವಲ್ಲ ಮೀನು, ಅದನ್ನು ಸೇರಿಸ್ಕೋಬೇಕು. ಮೀನನ್ನು ಅಷ್ಟೇ ಒಂದೇ ಕಡೆ ಹಾಕಬಾರ್ದು, ಸುತ್ತ ಹಾಕಬೇಕು, ಎಲ್ಲ ಕಡೆಗೂ ಕವರ್ ಆಗೋ ಥರ, ಅಂದರೆ ಅದಕ್ಕೆ ಬೇಯೋಕ್ಕೆ ಜಾಗ ಸಿಗೋ ಥರ ಹಾಕಬೇಕು. ನೀವು ಅನ್ಕೋಬೋದು ಮೀನನ್ನು ಯಾವಾಗಲೂ ಸಾಂಬಾರಿಗೆ ಲಾಸ್ಟಲ್ಲಿ ಹಾಕಬೇಕು ಅಥವಾ ಒಂದು ಎರಡು ನಿಮಿಷ ಮಾತ್ರ ಕುದಿಸ್ಬೇಕು ಮೀನನ್ನು, ಇಲ್ಲಾಂದರೆ ಬೇಗ ಬೆಂದೋಗ್ಬಿಡುತ್ತೆ, ಈ ಥರ ಮಾಡಿದ್ರೆ ಬೆಂದೋಗಲ್ವಾ, ಕಲಸೋಗಲ್ವಾ ಅಂತ ಅನ್ನಿಸ್ಬೋದು. ಆದರೆ ಇದು ಹಸಿ ಹುಳಿಗೆ ಹಾಕ್ತಾ ಇರೋದ್ರಿಂದ ನಾವು ಎಷ್ಟೇ ಕುದಿಸಿದ್ರೂ ಅದು ಏನೂ ಆಗೋದಿಲ್ಲ, ಮೀನು ಗಟ್ಟಿಯಾಗೇ ಇರುತ್ತೆ. ಇದನ್ನು ನನಗೆ ನಮ್ಮ ಚಿಕ್ಕಮ್ಮ ಹೇಳ್ಕೊಟ್ಟಿದ್ದು. ನಮ್ಮ ಚಿಕ್ಕಮ್ಮ, ನಮ್ಮ ತಾಯಿ ಎಲ್ಲರೂ ನಮ್ಮ ತಾಯಿ ಮನೇಲಿ ಹೀಗೆ ಮಾಡೋದು. ಇದು ಮಾಮೂಲಿ ಸಾಂಬಾರು ಮಾಡೋದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಮತ್ತು ಸ್ವಲ್ಪ ಜಾಸ್ತಿನೇ ಟೇಸ್ಟಾಗಿರುತ್ತೆ. ನಾವು ಮಾಡಿದ ತಕ್ಷಣ ತಿನ್ನೋದಕ್ಕಿಂತ ಒಂದಿನ ಬಿಟ್ಟು ತಿಂದರೆ ಇನ್ನೂ ಟೇಸ್ಟಾಗಿರುತ್ತದೆ. ಮತ್ತು ಇವಾಗ ಮೀನನ್ನೆಲ್ಲ ಹಾಕಿ ಆದಮೇಲೆ ನಾವು ಒಗ್ಗರಣೆಗೆ ಅಂತ ಆಡಿಸಿ ಇಟ್ಕೊಂಡಿದ್ವಲ್ಲ ಆ ಖಾರ, ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಆಡಿಸಿದ್ವಲ್ಲ ಅದನ್ನು ಹೀಗೆ ಮೇಲೆ ಕೈಯಲ್ಲೇ ಇಟ್ಬಿಟ್ಟು ಬೆರಳಿಂದ ಮಧ್ಯದಲ್ಲಿ ಸ್ವಲ್ಪ ಜಾಗ ಮಾಡಿ ಅಡುಗೆ ಎಣ್ಣೆನ ಹಾಕಬೇಕು. ಸ್ವಲ್ಪ ಹಾಕಿದ್ರೆ ಸಾಕು, ತುಂಬ ಏನು ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಅಡುಗೆ ಎಣ್ಣೆ ಜೊತೆಗೆ ಕೊಬ್ಬರಿ ಎಣ್ಣೆ ಕೂಡ ಸ್ವಲ್ಪ ಹಾಕಬೇಕು. ಅಡುಗೆ ಎಣ್ಣೆಗಿಂತನೂ ಸ್ವಲ್ಪನೇ ಕಡಿಮೆ ಹಾಕಬೇಕು. ಎರಡನ್ನೂ ಹಾಕಿದ್ರೇ ಟೇಸ್ಟ್ ಚೆನ್ನಾಗಿರೋದು. ಇವಾಗ ಒಲೆ ಹತ್ತಿಸಿ ಪಾತ್ರೆನ ಒಲೆ ಮೇಲಿಡಬೇಕು. ಒಲೆ ಮೇಲಿಟ್ಟು ಇನ್ನೇನೂ ಹಾಕೋ ಅವಶ್ಯಕತೆ ಇಲ್ಲ, ಸೌಟನ್ನು ಹಾಕೋ ಅವಶ್ಯಕತೆ ಇಲ್ಲ. ಒಂದು ಪ್ಲೇಟನ್ನು ಮುಚ್ಚ ಮುಚ್ಚಬೇಕು. ಯಾಕಂದರೆ ನಾವು ತಣ್ಣೀರನ್ನು ಹಾಕಿರೋದ್ರಿಂದ ಅಥವಾ ಹಸಿ ಎಲ್ಲ ಹಸಿ ಹಸಿಯಾಗಿ ಹಾಕಿರೋದ್ರಿಂದ ಅದು ಕುದಿ ಬರೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ. ಮುಚ್ಚಿದ್ರೆ ಸ್ವಲ್ಪ ಬೇಗ ಬರುತ್ತೆ ಅನ್ನೋಕ್ಕೋಸ್ಕರ ಮುಚ್ಚಬೇಕಷ್ಟೇ. ತುಂಬ ಹೊತ್ತು ಮುಚ್ಚಿರಬಾರ್ದು. ಅದು ಕುದಿ ಬರ್ತಾ ಇದೆ ಅನ್ನೋದನ್ನು ನೋಡಿಕೊಂಡು ತೆಗೆದುಬಿಡಬೇಕು, ಇಲ್ಲಾಂದರೆ ಉಕ್ಕು ಉಕ್ಕು ಬಿಡುತ್ತೆ ಸಾಂಬಾರು. ಇದ್ರ ಇದ್ರ ಮೇಲೆ ಒಂದು ಪ್ಲೇಟನ್ನ ಮುಚ್ತೀನಿ, ಬೇಗ ಅಂದರೆ ಬಿಸಿ ಹತ್ತಿ ಕುದಿಯೋಕ್ಕೆ ಸ್ಟಾರ್ಟ್ ಆಗಲಿ ಅಂತ.
ಇವಾಗ ಒಂದು ಹತ್ತು ನಿಮಿಷ ಆಗೈತೆ. ಇವಾಗ ಓಪನ್ ಮಾಡಿ ನೋಡ್ತಾಯಿದ್ದೀನಿ, ನೋಡಿ ಕುದಿ ಬರ್ತಾ ಉಂಟು. ಇದಾದಮೇಲೆ ಇಷ್ಟು ಕುದಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಇನ್ನು ಮುಚ್ಚಿಡಬಾರ್ದು, ಇದನ್ನು ಹಿಂಗೆ ಓಪನ್ ಆಗಿ ಕುದಿಸ್ಬೇಕು. ಇನ್ನು ಮುಚ್ಚಿಟ್ಟರೆ ಸಾಂಬಾರು ಉಕ್ಬಿಡುತ್ತೆ, ಅದಕ್ಕೋಸ್ಕರ ಓಪನ್ ಮಾಡಿದ್ದೀನಿ. ಇದು ಹೀಗೆ ಕುದೀಲಿ. ಇದನ್ನು ಒಂದು ಇಪ್ಪತ್ತು ನಿಮಿಷದಿಂದ ಅರ್ಧ ಗಂಟೆ ತನಕ ಕುದಿಸ್ಬೇಕು. ಯಾಕಂದರೆ ನಾವು ಎಲ್ಲ ಹಸಿಯಾಗಿ ಹಾಕಿರೋದ್ರಿಂದ ಅದು ಹಸಿ ವಾಸನೆ ಎಲ್ಲ ಹೋಗಿ ಖಾರ, ಹುಳಿ, ಉಪ್ಪು ಎಲ್ಲ ಚೆನ್ನಾಗಿ ಕುದಿಬೇಕು, ಅದಕ್ಕೋಸ್ಕರ.
ನೋಡಿ ಇವಾಗ ಸಾಂಬಾರು ಒಂದು ಹದಿನೈದು ನಿಮಿಷದಿಂದ ಚೆನ್ನಾಗಿ ಕುದೀತಾ ಇದೆ, ಹಸಿ ವಾಸನೆ ಎಲ್ಲ ಹೋಗಿದೆ ಇವಾಗ. ಈಗ ಲಾಸ್ಟಲ್ಲಿ ನಾನು ಹುಡಿ ಮಾಡಿ ಇಟ್ಕೊಂಡಿದ್ನಲ್ಲ ಮೆಂತ್ಯ ಮತ್ತು ಜೀರಿಗೆ ಆ ಪುಡಿನ ಹಾಕಬೇಕು. ಯಾಕಂದರೆ ಕೊನೆಯಲ್ಲಿ ಹಾಕ್ಕೊಳ್ಳೋದು ಯಾಕೆ ಅಂದರೆ ಬೇಗನೆ ಹಾಕಿ ಕುದಿಸ್ಬಿಟ್ರೆ ಅದು ಕಹಿ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇದನ್ನು ಹಾಕೋದ್ರಿಂದ ಸಾಂಬಾರಿಗೆ ಅಲ್ಟಿಮೇಟ್ ಆಗಿರೋವಂಥ ಟೇಸ್ಟ್ ಕೊಡುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ತುಂಬ ಜಾಸ್ತಿ ಹಾಕೋಕ್ಕೆ ಹೋಗ್ಬಾರ್ದು, ಸ್ವಲ್ಪ ಸ್ವಲ್ಪ ಹಾಕೋಬೇಕು. ನಾವು ಪುಡಿನ ಹಾಕಿ ಮೆಲ್ಲೆ ಒಂದ್ಸರಿ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಮಿಕ್ಸ್ ಆಗುತ್ತೆ. ಇದನ್ನು ಹಾಕಿದ್ಮೇಲೆ ತುಂಬ ಹೊತ್ತು ಕುದಿಸ್ಬಾರ್ದು, ಒಂದು ಐದು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಸಾಂಬಾರೆಲ್ಲ ಕುದ್ದಿದ್ದು ಆಗಿದೆ. ಇವಾಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ಟವ್ನ ಆಫ್ ಮಾಡ್ಕೊಳ್ಳೋಣ. ಇವಾಗ ಒಂದ್ಸರಿ ಚೆಕ್ ಮಾಡ್ಕೋಬೋದು, ಉಪ್ಪೇನಾದರೂ ಕಡಿಮೆ ಇದ್ದರೆ ಸೇರಿಸ್ಕೋಬೋದು. ನಾನು ಚೆಕ್ ಮಾಡಿದೆ, ಎಲ್ಲ ಕರೆಕ್ಟಾಗಿತ್ತು, ಅದಕ್ಕೆ ನಾನು ಉಪ್ಪೇನು ಸೇರ್ಸೋಕ್ಕೆ ಹೋಗಿಲ್ಲ. ಇವಾಗ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸ್ಟವ್ನ ಆಫ್ ಮಾಡಿದ್ದೀನಿ. ನಮ್ಮ ಇವತ್ತಿನ ಸ್ಪೆಷಲ್ ಹಸಿ ಹುಳಿ ಮೀನು ಸಾರು ರೆಡಿಯಾಗಿದೆ. ಇದನ್ನು ಮುದ್ದೆ ಜೊತೆ ಅನ್ನದ ಜೊತೆ ತಿಂದರೆ ಸೂಪರಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.